ಸಿಹಿ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ಸಿಹಿಯನ್ನ ಇಷ್ಟಪಡ್ತಾರೆ. ಆದ್ರೆ ಸಿಹಿಯ ರುಚಿ ನೋಡುವಂತಹ ಭಾಗ್ಯ ಮಾತ್ರ ಮಧುಮೇಹಿಗಳಿಗೆ ಇಲ್ಲ ಅನ್ನೋದು ಬೇಸರದ ಸಂಗತಿ. ಆದ್ರೆ ಪುತ್ತೂರಿನ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯ ಗೇರು ಹಣ್ಣಿನ ರಸದಿಂದ ಲಿಕ್ವಿಡ್ ಬೆಲ್ಲ ಸಂಶೋಧಿಸಿದೆ.
ಮಧುಮೇಹಿಗಳಿಗೂ ಇಲ್ಲಿದೆ ಗುಡ್ ನ್ಯೂಸ್. ಗೇರು ಬೆಲ್ಲದಲ್ಲಿ ಹೆಚ್ಚಾಗಿದೆ ಪ್ರೋಟೀನ್, ಫೈಬರ್. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯದಿಂದ ಜನರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಮಧುಮೇಹಿಗಳು ಕೂಡ ಸೇವಿಸಲು ಯೋಗ್ಯವಾದ ಗೇರು ಹಣ್ಣಿನ ರಸದಿಂದ ತಯಾರಿಸಿದ ಲಿಕ್ವಿಡ್ ಬೆಲ್ಲವನ್ನ ಸಂಶೋಧಿಸಲಾಗಿದೆ. ಈ ಬೆಲ್ಲಕ್ಕೆ ಪೇಟೆಂಟ್ ಪಡೆದ ಬಳಿಕ ಮಾರುಕಟ್ಟೆಗೆ ರಿಲೀಸ್ ಮಾಡಲಾಗುತ್ತದೆ. ಬೆಲ್ಲಕ್ಕೆ ಹೋಲಿಸಿದರೆ ಗೇರು ಹಣ್ಣಿನ ಬೆಲ್ಲದಲ್ಲಿ ಗ್ಲೈಸೆಮಿಕ್ ಅಂಶ ತೀರಾ ಕಡಿಮೆಯಾಗಿದ್ದು, ಮಧುಮೇಹಿಗಳು ಕೂಡ ಇದನ್ನ ಬಳಸಬಹುದಾಗಿದೆ. ದೇಹದ ಇಮ್ಯುನಿಟಿ ವೃದ್ಧಿಸುವ ಜೊತೆಗೆ ಪ್ರೋಟೀನ್, ಫೈಬರ್ ಅಂಶಗಳಿದ್ದು, ಪೇಟೆಂಟ್ ದೊರೆತ ಬಳಿಕ ಸ್ವಸಹಾಯ ಗುಂಪುಗಳಿಗೆ ಅಥವಾ ಆಸಕ್ತ ಸ್ವ ಉದ್ಯೋಗಿಗಳಿಗೆ ಇದನ್ನ ನೀಡಲಾಗುತ್ತದೆ.
ನಮ್ಮ ಸಂಶೋಧನೆಯಿಂದ ಗೇರು ಹಣ್ಣಿಂದ ಕೂಡ ನಾವು ಕುಕ್ಕೀಸ್ ತಯಾರಿಸ್ಬೋದು, ಬಿಸ್ಕೆಟ್ ತಯಾರಿಸ್ಬೋದು ಅನ್ನುವಂಥದ್ದು ನಾವು ತೋರಿಸಿಕೊಟ್ಟಿದ್ದೇವೆ. ಇದರಲ್ಲಿ ಏನು ಮಾಡಿದ್ದೇವೆ ಅಂದ್ರೆ, ಗೇರು ಹಣ್ಣನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ಆ ಒಣಗಿಸಿದ ಪುಡಿಯಿಂದ ನಾವು ಈ ಕುಕ್ಕೀಸನ್ನು ತಯಾರು ಮಾಡಿದ್ದೇವೆ. ಇದು ಒಂದು ಥರದ ಕುಕ್ಕಿ. ಇದರಲ್ಲಿ ಏನಂದ್ರೆ ನಿಮಗೆ ಫೈಬರ್ ಅಂಶ ಜಾಸ್ತಿ ಇದೆ, ಜೀರ್ಣಕ್ಕೆ ತುಂಬಾ ಸಹಾಯಕಾರಿ.
ಗೇರು ಕೃಷಿಯಲ್ಲಿ ಹೆಚ್ಚಾಗಿ ಗೇರಿನ ಬೀಜಕ್ಕೆ ಮಾತ್ರ ಹೆಚ್ಚಿನ ಬೇಡಿಕೆ ಇದೆ. ಗೇರು ಹಣ್ಣನ್ನ ಹೆಚ್ಚಿನ ಕೃಷಿಕರು ಉಪಯೋಗಿಸದೆ ಎಸೆಯುತ್ತಾರೆ. ಗೇರು ಬೀಜದಷ್ಟೇ ಪೌಷ್ಟಿಕಾಂಶಗಳು ಗೇರು ಹಣ್ಣಿನಲ್ಲೂ ಇದ್ದು, ಅದನ್ನ ಬಳಸಿಕೊಂಡು ಹಲವು ಮಾರುಕಟ್ಟೆ ಆಧಾರಿತ ಉತ್ಪನ್ನಗಳನ್ನ ಪುತ್ತೂರಿನ ಗೇರು ಸಂಶೋಧನಾ ನಿರ್ದೇಶನಾಲಯ ಸಂಶೋಧಿಸಿದೆ. ಗೇರು ಹಣ್ಣಿನ ರಸದಿಂದ ತಯಾರಿಸಿದ ಲಿಕ್ವಿಡ್ ಬೆಲ್ಲವೂ ಕೂಡ ಸೇರಿಕೊಂಡಿದೆ. ಜೇನುತುಪ್ಪದಷ್ಟೇ ರುಚಿಯಾಗಿರುವ ಈ ಬೆಲ್ಲ ಮಧುಮೇಹಿಗಳಿಗೆ ಸಿಹಿಯ ಅನುಭವ ನೀಡುತ್ತದೆ. ಆದರೆ ಆರೋಗ್ಯದ ಮೇಲೆ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರಲ್ಲ ಎನ್ನಲಾಗಿದೆ.
If you will see the product, it is as similar to the honey, it is as sweet as honey, and also it has very uh, low mo- uh, glycemic index. So it is a good alternative uh, native for the diabetic patients and also for the consumers who are looking for the healthy sweetness in their life.
ಕೆಲವೇ ದಿನಗಳಲ್ಲಿ ಗೇರು ಹಣ್ಣಿನ ಬೆಲ್ಲಕ್ಕೆ ಪೇಟೆಂಟ್ ದೊರೆಯಲಿದ್ದು, ಮಧುಮೇಹಿಗಳು ಸಿಹಿಯ ಅನುಭವವನ್ನ ಈ ಬೆಲ್ಲದ ಮೂಲಕ ಪಡೆಯುವಂತಹ ಅವಕಾಶ ಸಿಗಲಿದೆ. ಇದೊಂದು ಗುಡ್ ನ್ಯೂಸ್ ಅನ್ಬಹುದು. Ajit Kumar, news eighteen, Puttur.